ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಒಬ್ಬ ತಮಿಳು ನಟ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದ ವತಿಯಿಂದ ತೀವ್ರವಾಗಿ ಖಂಡಿಸ್ತಾ ಇದೀವಿ ಈ ವಿಚಾರನ, ಈ ಮಾತನ್ನ. ಹಾಗೆ ಅದರಲ್ಲೂ ಒಬ್ಬ ಕನ್ನಡ ಚಿತ್ರರಂಗದ ಒಬ್ಬ ವರನಟ, ಅದ್ಭುತ ನಟ ಮಾನ್ಯ ರಾಜ್ಕುಮಾರ್ ಅವರ ಮಗ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರು, ಅಂತಹ ಮೇರು ನಟ ಮಗ ಶಿವರಾಜ್ ಕುಮಾರ್ ಅದೇ ವೇದಿಕೆಯಲ್ಲಿ ಇದ್ದಾರೆ. ಅವ್ರು ಹೇಳಿದ ಮಾತಿಗೂ ತಲೆಯಲ್ಲಿ ಆಡಿಸಿದ್ದು ತುಂಬಾ ದೊಡ್ಡ ಅಕ್ಷಮ್ಯ ಅಪರಾಧ. ಇದು ಕ್ಷಮಿಸಲಾರದಂತಹ ಅಕ್ಷಮ್ಯ ಅಪರಾಧ ಇದು. ಶಿವರಾಜ್ ಕುಮಾರ್ ಅವರೇ, ನೀವು ಕನ್ನಡ ಚಿತ್ರರಂಗದಲ್ಲಿ ಮೊದಲಿಂದ ಸಕ್ರಿಯವಾಗಿ ಕೆಲಸ ಮಾಡಿ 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 ಒಳ್ಳೆ ಹೆಸರು ತಗೊಂಡಿದ್ರ, ಒಳ್ಳೆ ಹೆಸರು, ಒಳ್ಳೆ ಇದು ಎಲ್ಲ ಪ್ರತಿಯೊಂದು ಚೆನ್ನಾಗಿ ಮಾಡಿದ್ರ, ತುಂಬಾ ಸಂತೋಷ, ಎಲ್ಲ ಇದು ಒಪ್ಕೊಬೇಕಾದಂತದೆ. ತಾವು ಯಾಕೆ ಈ ರೀತಿ ಒಂಥರ ಯಾರನ್ನೋ ಇದ್ ಅಭಿಮಾನ, ಅವ್ರ ಮೇಲೆ ನಿಮ್ಮ ಅಭಿಮಾನ ಇದ್ರೆ ನೀವು ಇಟ್ಕೊಳ್ಳಿ, ನಮ್ಗೆ ಬೇಡ ಅನ್ನಲ್ಲ. ಹಂಗಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಂತ ಕಡೆ ಹೋಗ್ಬಿಟ್ಟು ಕನ್ನಡಿಗರನ್ನ ಪ್ರತಿನಿಧಿಸಿ ಕನ್ನಡಗರ ಪರವಾಗಿ, ಕನ್ನಡ ದೇಶದ ಪರವಾಗಿ ಅಲ್ಲೋಗಿ ಪ್ರತಿನಿಧಿಯಾಗಿ ತರ ಹೋಗಿ, ನೀವು ಅತಿಥಿ ತರ ಹೋಗಿ ಕನ್ನಡ ಧರ್ಮಕ್ಕೆ ಕನ್ನಡಕ್ಕೆ ಅವಮಾನ, ಒಂದು ಕನ್ನಡ ಧರ್ಮಕ್ಕೆ ಕನ್ನಡಕ್ಕೆ ಅವಮಾನ ಆಗ್ತಿದ್ರು ಅಂತಹ ತುಚ್ಛವಾದ ಹೇಳಿಕೆ, ಅಂತ ಹೀನಾಯವಾದ ಹೇಳಿಕೆ ಕೊಡ್ತಿದ್ರು, ತಾವು ಅದನ್ನ ತಲೆಯಲ್ಲಿ ಆಡ್ಸಿದ್ರಲ್ಲ, ಇದು ಅತ್ಯಂತ ಅಕ್ಷಮ್ಯ ಅಪರಾಧ ಮತ್ತು ಖಂಡನೀಯವಾದ ಇದು. ಈ ಕೂಡಲೇ ನೀವು ಇದ್ರ ಬಗ್ಗೆ ನಂಗೇನು ಗೊತ್ತಿಲ್ಲ, ನಾನೇನ್ ನೋಡಿಲ್ಲ ಅಂತ ಹೇಳೋಕೆ ಸಮಜಾಯಿಸಿ ಕೊಟ್ರೆ ಆಗಲ್ಲ ಇದು. ನೀವು ಕ್ಷಮೆ ಕೇಳ್ಬೇಕು, ಸಮಸ್ತ ಕನ್ನಡ ಬಂಧುಗಳಿಗೆ ಕ್ಷಮೆ ಕೇಳ್ಬೇಕು ಈ ವಿಚಾರ ಸಂಬಂಧಪಟ್ಟಂಗೆ. ಕ್ಷಮೆ ಕೇಳ್ಬಿಟ್ಟು ಅದೇ ರೀತಿ ಆ ಹುಚ್ಚಾಟದ ಹೇಳಿಕೆ ಏನ್ ಕೊಟ್ಟಿದ್ರಲ್ಲ ಅವ್ರು ಯಾರು ಕಮಲ್ ಹಾಸನ್ ಅವರು, ಅವ್ರಿಗೂ ಹೇಳ್ಬೇಕು ಇದು ಅಕ್ಷಮ್ಯ ಅಪರಾಧ, ಇದು ಇಂಥ ಹೇಳಿಕೆಗಳು ಕೊಡಬಾರದು. ನೀವು ತಿಳಿ ಹೇಳ್ಬೇಕಾಗಿತ್ತು ಶಿವರಾಜ್ ಕುಮಾರ್ ಅವರೇ. ನಮ್ಮ ಕನ್ನಡ ಧರ್ಮದಿಂದ ಕನ್ನಡದಿಂದ ತಮಿಳು ಹುಟ್ಟಿರೋದು, ಕನ್ನಡ ಭಾಷೆಯಿಂದ ತೆಲುಗು ಹುಟ್ಟಿರೋದು, ಕನ್ನಡ ಭಾಷೆಯಿಂದ ತಮಿಳು ಮಲಯಾಳ ಹುಟ್ಟಿರೋದು ಅವತ್ತು ತಿಳಿ ಹೇಳ್ಬೇಕಾಗಿತ್ತು ನೀವು. ಕನ್ನಡ ಭಾಷೆ, ನಮ್ಮ ಕನ್ನಡ ಧರ್ಮದ ಭಾಷೆಗೆ, ಕನ್ನಡ ಧರ್ಮಕ್ಕೆ ಲಕ್ಷಾಂತರ ವರ್ಷಗಳ ಇತಿಹಾಸ ಇದೆ.
ತಮಿಳು ಭಾಷೆಗಿನ್ನ 1000 ವರ್ಷ ಮೊದಲು ಭಾಷೆ, 1000 ವರ್ಷ ಮೊದಲು ಹುಟ್ಟಿರೋದೇ ನಮ್ಮ ಕನ್ನಡ ಧರ್ಮದ ಭಾಷೆ ಕನ್ನಡ. ಅದಕ್ಕೆ ನಮ್ಮ ಕನ್ನಡ ಭಾಷೆಯನ್ನ, ಕನ್ನಡ ಧರ್ಮದ ಭಾಷೆ ಕನ್ನಡ ಭಾಷೆಯನ್ನ ವಿಶ್ವ ಲಿಪಿಗಳ ರಾಣಿ ಅಂತ ಕರೀತಾರೆ. ಇದನ್ನ ಅರ್ಥ ಮಾಡ್ಕೊಬೇಕು. ಇನ್ನೆಲ್ಲಿ ಎಲ್ಲೇ ಹೋದ್ರು ಏನೇ ಹೋದ್ರು ಈ ತರ ವಿಚಾರಗಳು ಬಂದಾಗ ತಕ್ಷಣ ತಿಳಿ ಹೇಳಿ ಅದನ್ನ ಆ ತಪ್ಪನ್ನು ಸರಿ ಮಾಡ್ಬೇಕು ನೀವು. ಈ ಕೂಡಲೇ ನೀವು ಕ್ಷಮೆ ಕೇಳಿ ಶಿವರಾಜ್ ಕುಮಾರ್ ಅವರೇ, ನೀವು ಕ್ಷಮೆ ಕೇಳಿ, ಸಮಸ್ತ ಕನ್ನಡ ಬಂಧುಗಳು ಕ್ಷಮೆ ಕೇಳಿ. ಹಾಗೂ ಅದೇ ಆ ಹುಚ್ಚ ನಟ ಏನು ಅಂತಾರಲ್ಲ ಕಮಲ್ ಹಾಸನ್, ಅವ್ರಿಗೂ ಕ್ಷಮೆ ಕೇಳಿ ಕ್ಷಮೆ ಕೇಳಿಬಿಟ್ಟು ಈ ವಿವಾದ ಇಲ್ಲಿಗೆ ತಣ್ಣಗ್ ಮಾಡಿ ಸಾಕು, ಈ ವಿವಾದ ಸಾಕು ಇನ್ನಿದು. ನೀವು ಆ ರೀತಿ ಕ್ಷಮೆ ಕೇಳಿಸಿರ ಅವ್ರ ಕೈಲಿ ಅಂತ ಅನ್ಕೊಂಡಿದೀವಿ. ಯಾಕಂದ್ರೆ ನೀವ್ ಇರ್ಬೇಕಾದ್ರೆ ಆಗಿದೆ, ಯಾಕಂದ್ರೆ ಅದ್ರ ಸಂಪೂರ್ಣ ಹೊಣೆ ನೀವು ಹೊರ್ಬೇಕಾಗುತ್ತೆ. ಅವ್ರ ಹೇಳಿಕೆ ಕೊಟ್ಟಿರೋದು ಎಷ್ಟು ತಪ್ಪಿದೆಯೋ, ನೀವು ಅಲ್ಲಿ ಇತ್ಕೊಂಡು ಆ ರೀತಿ ಹೇಳಿಕೆ ಕೊಡ್ಬೇಕಾದ್ರೂ ನೀವು ಅಲ್ಲಿ ಕೂತ್ಕೊಂಡು ತಲೆ ಅಲ್ಲಾಡ್ಸೋದು ಅಷ್ಟೇ ತಪ್ಪು ನಿಮ್ದು ಇದೆ. ಅದಕ್ಕೆ ನೀವು ಕ್ಷಮೆ ಕೇಳಿ, ಅವ್ರ ಕೈಲೂ ಕ್ಷಮೆ ಕೇಳಿಸಿ. ಇದು ಕ್ಷಮಿಸಲಾರಂತ ಅಕ್ಷಮ ಅಪರಾಧಗಳು. ಈಗಾಗಲೇ ಒಬ್ಬ ನಟ ತುಂಬಾ ಕನ್ನಡಿಗರ ಬೆಳೆಯೋರ್ಗು ಕನ್ನಡ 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 ಅನ್ಕೊಂಡಿದ್ದು, ಬೆಳ್ದಿದ್ದಾದ್ಮೇಲೆ ಕನ್ನಡಿಗ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಗೆಲ್ಲಿಸಿದಾದ್ಮೇಲೆ ಇನ್ನೊಂದ್ ರೀತಿ ಆಡ್ತಿದ್ದಾರೆ. ಆ ಸಾಲಿಗೆ ನೀವು ಸೇರ್ಕೊಂಡು ಅಂತ ವರನಟ, ಮೇರು ನಟ ಅಂತಹ ರಾಜ್ಕುಮಾರ್ ಅವ್ರಿಗೆ ಕಲಂಕ ತರಕ್ ಹೋಗ್ಬೇಡಿ ಶಿವರಾಜ್ ಕುಮಾರ್ ಅವರೇ, ದಯವಿಟ್ಟು ಈ ತಪ್ಪನ್ನ ಇಲ್ಲ ಸರಿ ಮಾಡ್ಕೊಂತೀರ ಅಂತ ಭಾವಿಸ್ತಾ ಇದೀವಿ. ಈ ಕೂಡಲೇ ಇದ್ರ ಬಗ್ಗೆ ವಿಚಾರ ಮಾಡಿ ಸಮಸ್ತ ಕನ್ನಡ ಬಂದ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಈ ಕೂಡಲೇ ಇಬ್ರು ಕ್ಷಮೆ ಕೇಳಿ, ಸಮಸ್ತ ಕನ್ನಡ ಬಂದ ಕ್ಷಮೆ ಕೇಳಬೇಕು. ಇನ್ನೊಮ್ಮೆ ಈ ರೀತಿ ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳು ನಡೆಯಕ್ ಬಿಡಬಾರ್ದು. ನಿಮಗೆ ನೀವು ಎಲ್ಲೇ ಹೋದ್ರು ಯಾವುದೇ ಕಾರ್ಯಕ್ರಮಕ್ಕೂ ಹೊರಗಡೆ ಆಗಿರ್ಬೋದು ಅಥವಾ ಪರಭಾಷೆಗೆ ಯಾರ ಮೆಚ್ಚಕ್ಕೋಸ್ಕರ ಈ ರೀತಿ ಆಟಗಳು ಆಡಬಾರ್ದು, ಈ ರೀತಿ ನಡಿ ಇರಬಾರ್ದು ಅಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.